ಐಎಸ್ಐ ಮತ್ತು ಹಾಲ್ ಮಾರ್ಕ್ ಇರುವ ಉತ್ಪನ್ನಗಳನ್ನು ಮಾತ್ರ ಖರೀದಿಸಿ, ಗ್ರಾಹಕರಿಗೆ ಬಿಐಎಸ್ ಮನವಿ. ಬ್ಯೂರೋ ಆಫ್ ಇಂಡಿಯನ್ ಸ್ಟಾಂಡರ್ಡ್ಸ್ ಸಂಸ್ಥೆ ವತಿಯಿಂದ ಸ್ಟಾಂಡರ್ಡ್ ಕ್ಲಬ್ಗಳ ಮಾರ್ಗದರ್ಶಕರಿಗೆ 2 ದಿನಗಳ ತರಬೇತಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಬೆಂಗಳೂರಿನ ಯಶವಂತಪುರದ ಆರ್.ಜಿ. ರಾಯಲ್ ಹೋಟೆಲ್ನಲ್ಲಿ ಗುರುವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣ ಮಾಡಿದ ಸಂಸ್ಥೆಯ ಉಪ ಮಹಾನಿರ್ದೇಶಕ ಉಮಾಶಂಕರ್ ಪ್ರಸಾದ್ ಅವರು ಮಾತನಾಡಿ, ಗುಣಮಟ್ಟ, ಸುರಕ್ಷತೆ ಮತ್ತು ವಿಶ್ವಾಸಾರ್ಹತೆಯ ಪ್ರತೀಕವಾಗಿರುವ ನಮ್ಮ ಸಂಸ್ಥೆಯ ಪ್ರಾಮಾಣೀಕರಣದ ಮೂಲಕ ದೇಶದ ಪ್ರತಿಯೊಬ್ಬ ಗ್ರಾಹಕರು ಮತ್ತು ನಾಗರಿಕರು ಐಎಸ್ಐ ಮಾರ್ಕ್, ಹಾಲ್ ಮಾರ್ಕ್ ಹೊಂದಿದ ಗುಣಮಟ್ಟದ ಸರಕು ಮತ್ತು ಸೇವೆಗಳು, ಕೈಗಾರಿಕಾ ಉತ್ಪನ್ನ ಸೇರಿದಂತೆ ಎಲ್ಲ ಬಗೆಯ ಗುಣಮಟ್ಟದ ಉತ್ಪನ್ನಗಳನ್ನು ಪಡೆಯುವ ಅವಕಾಶವನ್ನು ಖಾತ್ರಿಪಡಿಸುತ್ತೇವೆ ಎಂದರು.
Standard, the national standard body, is serving the nation since 1947. We have made the standards for the various subjects, various products, goods and services, method of tests, guidelines, which are of immense use to the public, to the industry, and as a nation as a whole. And through our certification, we are ensuring that each of our consumer, each of our citizen gets the quality goods through ISI mark, hallmark, and the quality level of our country improves so that once again we become the Vishwa Guru in terms of quality and in terms of our goods and services, so that our goods and services can rule the world.
Any appeal for the society?
My appeal to the society is, please buy only ISI mark product to ensure quality, and whatever things you are doing, do only of quality, then only the quality level of our country will improve. Do not accept anything less than quality, whether it is goods and services, and do not provide anything goods and services which is of not quality.
Karnataka ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿಯ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಯು.ಟಿ. ವಿಜಯ್ ಅವರು, ವಿಜ್ಞಾನ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ಬಳಸಿಕೊಂಡು ಜನಸಾಮಾನ್ಯರು ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಮಳೆ ನೀರು ಕೊಯ್ಲು ತಂತ್ರಜ್ಞಾನದ ನೆರವು ಸೇರಿದಂತೆ ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರಲಾಗಿದೆ ಎಂದು ತಿಳಿಸಿದರು.
ಮೊದಲನೇದಾಗಿ ವಾಟರ್ ಟೆಕ್ನಾಲಜಿ ಸೆಲ್ ಇದೆ. ಅದರ ಮೂಲಕ ನಮ್ಮ ಸಾರ್ವಜನಿಕರು ತಮ್ಮ ಮನೆಗಳಲ್ಲಿ ಅಥವಾ ತಮ್ಮ ಬಡಾವಣೆಗಳಲ್ಲಿ ಅಥವಾ ಇಲಾಖೆ ಅಥವಾ ವಿವಿಧ ಪಾರ್ಕ್ ಮತ್ತು ವಿವಿಧ ಬಡಾವಣೆಗಳಲ್ಲಿ ಮಳೆ ನೀರು ಕೊಯ್ಲನ್ನು ಅಳವಡಿಸಿಕೊಳ್ಳಲು ನಾವು ತಾಂತ್ರಿಕ ಸಹಕಾರವನ್ನು ಮಾಡ್ತಾ ಬಂದಿದ್ದೀವಿ. ಹಾಗೆ ಯಾರೇ ಮನೆಗಳಲ್ಲಿ ಅಥವಾ ಯಾವುದೇ ಕಚೇರಿಗಳಲ್ಲಿ ಅಥವಾ ಕಾರ್ಖಾನೆಗಳಲ್ಲಿ, ಇಂಡಸ್ಟ್ರಿಗಳಲ್ಲಿ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಸೋಲಾರ್ ರೂಫ್ ಟಾಪ್ ಲೈಟಿಂಗ್ ಮಾಡ್ಕೋಬೇಕು ಅಂದರೆ, ನಿಮ್ಮ ಮೇಲ್ಛಾವಣಿ ವಿದ್ಯುತ್ ಉತ್ಪಾದನೆ ಮಾಡಬೇಕಂದ್ರೆ, ಅದಕ್ಕೂ ಸಹ ನಾವು ಎಂಡ್ ಟು ಎಂಡ್ ಸೊಲ್ಯೂಷನ್ ಕೊಟ್ಟು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್, ವಿವಿಧ ತಾಂತ್ರಿಕ ವರದಿನ ಸಹ ನಾವು ಮಾಡಿಕೊಡ್ತೀವಿ. ಶಿಕ್ಷಣ ಕ್ಷೇತ್ರದಲ್ಲಿ ಎಸ್ಪೆಷಲಿ ನಮ್ಮ ಇಂಜಿನಿಯರಿಂಗ್ ಮತ್ತು ವಿಜ್ಞಾನ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲು ಅವರ ಯೋಜನೆಗಳನ್ನು ತಯಾರು ಮಾಡಲು ನಾವು ಧನ ಸಹಾಯ ಮಾಡುತ್ತಾ ಜೊತೆಗೆ ಅವರಿಗೆ ತಾಂತ್ರಿಕ ಸಹಕಾರ ಸಹ ಮಾಡ್ತಾ ಬಂದಿದ್ದೀವಿ. ಇದುವರೆಗೂ 16,000 ಈ ತರಹ ಯೋಜನೆಗಳನ್ನು ನಾವು ಸಹಾಯ ಮಾಡಿದ್ದೇವೆ. ಈ 16,000 ಯೋಜನೆಗಳಲ್ಲಿ ಸುಮಾರು 1,000ಕ್ಕಿಂತ ಹೆಚ್ಚಿನ ಯೋಜನೆಗಳು ಇವತ್ತು ಮಾರುಕಟ್ಟೆಯಲ್ಲಿ ಲಭ್ಯತೆ ಇದೆ. ಹಾಗೆ ನಾವು ನಮ್ಮಲ್ಲಿ ಎನರ್ಜಿ, ಇಂಧನ ಕ್ಷೇತ್ರದಲ್ಲಿರ್ತಕ್ಕಂಥ ಸೋಲಾರ್ ಎನರ್ಜಿ ಇರ್ಬೋದು, ವಿಂಡ್ ಎನರ್ಜಿ ಇರ್ಬೋದು, ಬಯೋಮಾಸ್ ಇರ್ಬೋದು, ಬಯೋಗ್ಯಾಸ್ ಇರ್ಬೋದು, ಹಾಗೆ ಹೈಡ್ರೋಜನ್, ಗ್ರೀನ್ ಹೈಡ್ರೋಜನ್ ಎನರ್ಜಿ ಇರ್ಬೋದು, ಇವನ್ನೆಲ್ಲ ಬಳಸ್ತಾ ಹೋದರೆ ಈ ಒಂದು ನಾವು ಕನ್ವೆನ್ಷನಲ್ ಎನರ್ಜಿ ಸೋರ್ಸಸ್ ಮೇಲೆ ಡಿಪೆಂಡ್ ಆಗೋದು ಕಡಿಮೆ ಆಗುತ್ತೆ. ಆದ್ದರಿಂದ ಇವುಗಳು ಸಹ ಹೆಚ್ಚಿನ ಒಂದು ತಾಂತ್ರಿಕ ಸಹಕಾರ ಮಾಡಲಿಕ್ಕೆ ನಮ್ಮ ಮಂಡಳಿ ಸಿದ್ಧವಿದೆ.
ಸಂಸ್ಥೆಯ ಬೆಂಗಳೂರು ವಿಭಾಗದ ನಿರ್ದೇಶಕ ಮತ್ತು ಮುಖ್ಯಸ್ಥ ವಿಜಯ್ ವೀರನ್ ಅವರು ಸ್ಟಾಂಡರ್ಡ್ ಕ್ಲಬ್ಗಳ ಮಾರ್ಗದರ್ಶಕರಿಗೆ ಸಂಸ್ಥೆ ಹಮ್ಮಿಕೊಂಡಿರುವ ತರಬೇತಿಯ ಉದ್ದೇಶ ಕುರಿತು ಮಾಹಿತಿ ನೀಡಿದರು.
This effort to reach the, yes, in the young minds, the curious young minds, they are provided an opportunity to engage with the Bureau of Indian Standards by way of standards making, writing competition, quiz competitions, essay writing, slogan writing, poster making competitions. And we also take the students to the factories and manufacturing plants, wherein they see how the products are manufactured, how the quality is tested. And we also take them to the laboratories to see how the instruments are working, how the product quality is tested and assessed. So this quality culture is very important so that the young mind, they grasp all the knowledge and they also follow the quality way of life.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಲಬ್ ಮತ್ತು ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.